ನಮಸ್ಕಾರ ನನ್ನ ಪ್ರೀತಿ ಹಾಗೂ ಹೆಮ್ಮೆಯ ಕನ್ನಡಿಗರಿಗೆ, ನಾನು ನಿಮ್ಮ ಪ್ರಶಾಂತ್. ನೀವು ನೋಡಾಕತ್ತೀರಿ Artist Kannadiga YouTube channel. ನಾ ಇವತ್ತಿನ ವಿಡಿಯೋದೊಳಗೆ ನಿಮ್ಗೆ ಹ್ಯಾಚಿಂಗ್ ಮತ್ತು ಶೇಡಿಂಗ್ ಬಗ್ಗೆ ಹೇಳ್ಬೇಕಂತ ಮಾಡೀನಿ. ಹ್ಯಾಚಿಂಗ್ ಒಳಗೆ ಎಷ್ಟು ಥರ ಮೆಥಡ್ಗಳು ಬರ್ತಾವ, ಆಮೇಲೆ ಶೇಡಿಂಗ್ ಯಾವ ರೀತಿ ನಾವು ಫಸ್ಟಿಗೆನ ನಾವು ಪ್ರಾಕ್ಟೀಸ್ ಮಾಡಬೇಕು, ಯಾವ ರೀತಿ ನಾವು ಪ್ರಾಕ್ಟೀಸ್ ಮಾಡಿದ್ರೆ ನಮ್ಗೆ ಒಳ್ಳೆ ಡ್ರಾಯಿಂಗ್ ತೆಗಿಯೋ ಸ್ಕಿಲ್ಸ್ ನಮ್ಗೆ ಬರ್ತಾವ ಅಂತೇಳಿ ಅದ್ರ ಬಗ್ಗೆನ ಹೇಳಕ್ ಹೊಂಟೀನಿ. ಬರ್ರಿ ಅಂತ ಜಲ್ದಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ. ನಾ ಇವಾಗ ಇಲ್ಲಿ ನಾಲ್ಕು ಬಾಕ್ಸ್ ಹಾಕೊಂಡೇನಿ. ಇದ್ರೊಳಗೆ ನಾ ಹ್ಯಾಚಿಂಗ ಮತ್ತು ಕ್ರಾಸ್ ಹ್ಯಾಚಿಂಗ ಮತ್ತು ಬ್ಲೈಂಡಿಂಗ ಮತ್ತು ಸ್ಟಿಪ್ಪಿಂಗ್ ಸ್ಟಿಪ್ಲಿಂಗ್ ಅಂತ ಬರ್ತಾವ. ಇವನ್ನ ನಾವು ಜಾಸ್ತಿ ಎಷ್ಟು ಪ್ರಾಕ್ಟೀಸ್ ಮಾಡ್ತೀವಲ್ಲ ಅಷ್ಟು ನಮ್ಗೆ ಒಳ್ಳೆ ಡ್ರಾಯಿಂಗ್ ತೆಗಿಯೋ ಸ್ಕಿಲ್ಸು ನಮ್ಗೆ ರೂಢಿ ಆಗ್ಬೋದು. ನೀವು ಡೈಲಿ ಸ್ವಲ್ಪ ಕ ಹ್ಯಾಚಿಂಗ ಮತ್ತು ಕ್ರಾಸ್ ಹ್ಯಾಚಿಂಗ ಮತ್ತು ಬ್ಲೈಂಡಿಂಗ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಬೇಕಾಗ್ತೈತಿ. ಸ್ಟಿಪ್ಪಿ ಸ್ಟಿಪ್ಲಿಂಗ್ ಏನೈತಿ ನಿಮ್ಗೆ ಜಾಸ್ತಿ ಯೂಸ್ ಆಗುವಂಥ ಚಾನ್ಸಸ್ ಇರ್ತಾವೆ, ಕೆಲವೊಂದು ಕಡೆ ಇರ್ತಾವೆ, ಕೆಲವೊಂದು ಕಡೆ ಇರಂಗಿಲ್ಲ. ಆದರೂ ಇದನ್ನು ಕೂಡ ಪ್ರಾಕ್ಟೀಸ್ ಮಾಡಿರಿ, ಇವ ಇಂಪಾರ್ಟೆಂಟ್ ಇರ್ತಾವೆ. ಫಸ್ಟಿಗೆ ಹ್ಯಾಚಿಂಗ್ ಒಳಗೆ ಫಸ್ಟಿಗೆ ನಿಮ್ಗೆ ಒಂದೇ ಡೈರೆಕ್ಷನ್ ಒಳಗೆ ಲೈನ್ಸ್ ಮಾರ್ಕ್ ಮಾಡ್ಬೇಕಾಗಿರುತ್ತೆ. ಆಮೇಲೆ ನೀವು ಅದ ಒಂದೇ ಡೈರೆಕ್ಷನ್ ಒಳಗೆ ಇದಕ್ಕೆ ನಾವು ಹ್ಯಾಚಿಂಗ್ ಅಂತ ಕರಿತೀವಿ. ಒಂದೇ ಡೈರೆಕ್ಷನ್ ಒಳಗೆ ವಾಪಸ್ ಈ ಕಡೆಯಿಂದ ಎಳೆಯಂಗಿಲ್ಲ, ಸೇಮ್ ಇದೆ ಒಂದೇ ರೀತಿ ಒಳಗಿಂದ. ಇಲ್ಲಿ ಕೂಡ ನೀವು ಪೆನ್ಸಿಲ್ನ ಹೋಲ್ಡಿಂಗ್ ಸಿಸ್ಟಮ್ನು ಕೂಡ ಇಲ್ಲಿ ನೀವು ಕಂಟ್ರೋಲ್ ಮಾಡ್ಕೊತಿರ್ಬೇಕು. ನೀವು ಇದ್ರೊಳಗೆ ಪ್ರಾಕ್ಟೀಸ್ ಮಾಡ್ಬೇಕಾಗುತ್ತೆ. ನೀವು ಪೆನ್ಸಿಲ್ ಎಷ್ಟು ಚಲೋ ಚ ಸ್ಮೂತಾಗಿ ಹೋಲ್ಡ್ ಮಾಡ್ತೀರೋ ಅಷ್ಟು ನಿಮ್ಗೆ ಚೆನ್ನಾಗಿ ರಿಸಲ್ಟ್ ಕೂಡ ಸಿಗ್ತೈತಿ. ಹೋದ ವಿಡಿಯೋದಾಗ ನಿಮ್ಗೆ ಅದನ್ನ ಹೇಳಿದ್ನಿ. ಈ ಡೈರೆಕ್ಷನಿಂದ ಆಗಿರ್ಬೋದು, ಇಲ್ಲ ಮೇಲ್ಗಡೆಯಿಂದ ಡೈರೆಕ್ಷನ್ ಈ ಡೈರೆಕ್ಷನಿಂದ ಆಗಿರ್ಬೋದು, ಒಂದು ಸೈಡ್ನಿಂದ ಏನು ಹೋಗ್ತೀವಿ ಇದಕ್ಕೆ ಹ್ಯಾಚಿಂಗ್ ಅಂತ ಕರಿತೀವಿ. ಇದನ್ನ ನೀವು ಪ್ರಾಕ್ಟೀಸ್ ಮಾಡೋದು ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಯಾಕಂದ್ರೆ ನಿಮ್ಗೆ ಒಳ್ಳೆ ಹ್ಯಾಂಡ್ ಮೂಮೆಂಟು ಕೂಡ ನಿಮ್ಗೆ ಸಿಗ್ತೈತಿ. ಯಾವ ರೀತಿ ನಾವು ಪೆನ್ಸಿಲ್ ಯೂಸ್ ಮಾಡಬೇಕು, ಯಾವ ರೀತಿ ನಾವು ಮೂಮೆಂಟ್ ಮಾಡ್ಬೇಕು ಅಂತೇಳಿ. ಸ್ವಲ್ಪ ಒಂದು ಕೆಲವೊಂದು ಕಡೆ ಡಾರ್ಕೆಲ್ಲ ಆಗೋ ಚಾನ್ಸಸ್ ಇರ್ತಾವೆ, ಅದನ್ನೆಲ್ಲ ತಲೆ ಕೆಡಿಸ್ಕೋಬೇಡ್ರಿ. ನೀವು ಪ್ರಾಕ್ಟೀಸ್ ಮಾಡಿದಂಗೆ ಮಾಡಿದಂಗೆ ನಿಮ್ಗೆ ರೂಢಿ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ನಾ ಈಗ ಕ್ರಾಸ್ ಹ್ಯಾಚಿಂಗ್ ಬಗ್ಗೆ ಹೇಳ್ತೀನಿ. ಕ್ರಾಸ್ ಹ್ಯಾಚಿಂಗ್ ಅಂದ್ರೆ ಹೆಂಗಪ್ಪ ಅಂತಂದ್ರೆ, ನೀವು ಯಾವ ಡೈರೆಕ್ಷನ್ದಾಗ ಲೈನ್ ಎಳ್ದಿರ್ತಿರಲ್ಲ ನೀವು ಅದೇ ಡೈರೆಕ್ಷನ್ ಒಳಗೆ ಅದ್ರ ಅಪೋಸಿಟ್. ಇಲ್ಲಿ ನೋಡ್ರಿ, ನಾನು ನಿಮ್ಗೆ ತೋರಿಸ್ತೀನಿ. ಇದ್ರ ಅಪೋಸಿಟ್ ಯಾವ ಸೈಡ್ ಯಾವ್ದಪ್ಪ ಅಂದ್ರೆ ಇದು ಈ ಕಡೆಯಿಂದ ನಾವು ಇದನ್ನ ಏನು ಸ್ಕ್ವೇರ್ ಬಾಕ್ಸ್ ಟೈಪ್ ಮಾಡ್ಕೊಂತ ಮಾಡ್ಕೊಂತ ಹೋಗ್ಬೇಕು ಕ್ರಾಸ್ ಹ್ಯಾಚಿಂಗ್. ಇದು ನಿಮಗೆ ಭಾರಿ ಅಂದ್ರೆ ಭಾರಿ ಯೂಸ್ ಆಗ್ತೈತಿ. ಸ್ಮೂತ್ ಶೇಡಿಂಗ್ ಕೂಡ ಬರ್ತೈತಿ. ಆಮೇಲೆ ಸೇಮ್ ಏರಿಯಾಗಳು ಏನಿರ್ತಾವಲ್ಲ ಅಂದ್ರೆ ನೀವು ಫೇಸ್ ಶೇಡಿಂಗ್ ಮಾಡ್ತಿರ್ತೀರಿ, ಎಲ್ಲ ಕಡೆನೂ ಸೇಮ್ ಒಂದೊಂದು ಕಡೆ ಸೇಮ್ ಲೈಟ್ನೆಸ್ ಆಮೇಲೆ ಡಾರ್ಕ್ನೆಸ್ ಸೇಮ್ ಬೇಕಾಗಿರ್ತೈತಲ್ಲ, ಆ ಟೈಮ್ದಾಗ ಭಾಳ ಯೂಸ್ ಆಗ್ತೈತಿ ಇದು ಕ್ರಾಸ್ ಹ್ಯಾಚಿಂಗ. ನಾನು ಜಾಸ್ತಿ ಇದು ಕ್ರಾಸ್ ಹ್ಯಾಚಿಂಗ್ನ ಯೂಸ್ ಮಾಡೋದು ಶೇಡಿಂಗ್ ಮಾಡ್ಬೇಕಾದ್ರೆ. ಇದನ್ನು ಪ್ರಾಕ್ಟೀಸ್ ಮಾಡಿರಿ. ಕ್ರಾಸ್ ಹ್ಯಾಚಿಂಗ ಭಾಳ ಯೂಸ್ ಆಗ್ತೈತಿ. ಕ್ರಾಸ್ ಹ್ಯಾಚಿಂಗ್ ನನ್ನ ಫೇವ್ರೇಟ್ ಅಂತ ತಿಳ್ಕೊರಿ, ಯಾಕಂದ್ರೆ ಕ್ರಾಸ್ ಹ್ಯಾಚಿಂಗಿಂದ ನಾನು ಜಾಸ್ತಿ ಯೂಸ್ ಮಾಡೋದು. ಇದ್ರ ಮೇಲೆ ನೀವು ಬ್ಲೈಂಡ್ ಮಾಡಿದ್ರು ಕೂಡ ಮಸ್ತ್ ಬ್ಲೈಂಡ್ ಆಗ್ತೈತಿ. ಆಮೇಲೆ ಇವಾಗ ಬ್ಲೈಂಡಿಂಗ್ ಬ್ಲೈಂಡಿಂಗ್ ಅಂದ್ರೆ ನೀವು ಯಾವ ಡೈರೆಕ್ಷನ್ದಾಗ ನೀವು ಬ್ಲಾ ಶೇಡ್ ಮಾಡ್ತೀರೋ ಅದನ್ನ ಅದು ನಿಮಗೆ ಬಿಟ್ಟಿದ್ದ.
ಕ್ರಾಸ್ ಹ್ಯಾಚಿಂಗ್ದಾಗ್ರೆ ಮಾಡಿರಿ, ಇಲ್ಲ ನಾರ್ಮಲ್ ಸೇಮ್ ಒಂದೇ ಡೈರೆಕ್ಷನ್ ಒಳಗೆ ಮಾಡ್ತೀರ ಮಾಡಿರಿ. ಶೇಡ್ ಮಾಡೋದು ಮುಂದೆ ಸ್ವಲ್ಪ ಲೇಯರ್ ಬೈ ಲೇಯರ್ ನೋಡ್ಕೊರಿ, ಲೈನ್ಸ್ಗಳು ಕಾಣದೇ ಇರೋ ರೀತಿ.
When we get it on, I'm addicted, no denying it. 'Cause you don't cross my mind, you live in it.
ನಾನು ಬ್ಲೈಂಡಿಂಗ್ ಸ್ಟಂಪ್ ಯೂಸ್ ಯೂಸ್ ಮಾಡಿ ಇದನ್ನು ಬ್ಲೈಂಡ್ ಮಾಡ್ತೀನಿ. ಇದೇ ನಾವು ಬ್ಲೈಂಡಿಂಗ್ ಅಂತ ಕರಿತೀವಿ.
Can't push the brakes when a rush hits. We're going in, we're going in.
ನೀವು ಬ್ಲೈಂಡ್ ಮಾಡ್ಬೇಕಾದ್ರೆ ಹೇರ್ಸ್ ಇದ್ದಲ್ಲಿ ಒಂದೊಂದು ಡೈರೆಕ್ಷನ್ ಚೇಂಜ್ ಯೂಸ್ ಮಾಡ್ಬೇಕಾಗ್ತೈತಿ. ಆಮೇಲೆ ಫೇಸ್ ಇದ್ದಲ್ಲಿ ಒಂದೊಂದು ಸಲ ಇದು ಮಾಡ್ಬೇಕಾಗ್ತೈತಿ, ಯೂಸ್ ಯೂಸ್ ಮಾಡ್ಬೇಕಾಗ್ತೈತಿ. ನೀವು ನಾರ್ಮಲ್ ನಾರ್ಮಲ್ ನೀವು ಶರ್ಟ್ ಅಂತ ಇಲ್ಲಿ ಅಂತ ಏನಾರ ಬ್ಲೈಂಡ್ ಮಾಡ್ಬೋ ಮಾಡೋರು ಇದ್ರಂದ್ರೆ ಸ್ಕ್ರಬ್ಬಿಂಗ್ ಮಾಡಿರಿ ಸಾಕು. ಯಾಕಂದ್ರೆ ರೌಂಡ್ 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 ರೌಂಡಾಗಿ ಬ್ಲೈಂಡ್ ಮಾಡಿರಿ, ಚಲೋ ನೀಟಾಗಿ ಬ್ಲೈಂಡ್ ಆಗತ್ತೆ. ಸ್ಟಿಪ್ಲಿಂಗ್ ಅಂದ್ರೆ ಬರೀ ಡಾಟ್ಸ್ ಇಡೋದು ಅಷ್ಟೇ ಇರ್ತೈತಿ. ಡಾಟ್ಸಿಂದನ ನಾವೇನೈತಿ ಶೇಪ್ ತರ್ಬೇಕಾಗ್ತೈತಿ. ಹ್ಯಾಚಿಂಗ ಮತ್ತು ಬ್ಲೈಂಡಿಂಗ್ ಬಗ್ಗೆ ನಿಮ್ಗೆ ಇನ್ನೂ ಸ್ವಲ್ಪ ಡೀಟೇಲ್ಸ್ ಆಗಿ ಗೊತ್ತಾಗಲಿ ಅಂತೇಳಿ ನಾ ಇವಾಗ ನೋಸ್ದ ಸ್ವಲ್ಪ ಸ್ಯಾಂಪಲ್ ಡ್ರಾಯಿಂಗ್ ಮಾಡ್ಕೊಂಡಿನಿ, ಔಟ್ಲೈನ್ ಹಾಕೊಂಡಿನಿ. ಇವಾಗ ನಿಮ್ಗೆ ಹ್ಯಾಚಿಂಗ ಮತ್ತು ಕ್ರಾಸ್ ಹ್ಯಾಚಿಂಗ ಬ್ಲೈಂಡಿಂಗ್ ಬಗ್ಗೆ ಇನ್ನೊಂದು ಸ್ವಲ್ಪ ಡೀಟೇಲ್ಸ್ ಆಗಿ ಇದ್ರೊಳಗೆ ನಿಮ್ಗೆ ಅಂದ್ರೆ ಗೊತ್ತಾಗ್ತೈತಿ ಯಾವ ರೀತಿ ನಾವು ಯೂಸ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತೈತಿ ನಿಮ್ಗೆ. ಹಂಗಂತೇಳಿ ನಾ ಔಟ್ಲೈನ್ ಹಾಕೊಂಡಿನಿ. ಹ್ಯಾಚಿಂಗ್ ಮಾಡುವಾಗಲಿ ಇಲ್ಲ ಡ್ರಾಯಿಂಗ್ ಮಾಡುವಾಗಲಿ ಯಾವಾಗಲೂ ಆಗಲಿ ಹೈಲೈಟ್ಸ್ ಮತ್ತು ಶ್ಯಾಡೋ ಆಮೇಲೆ ಲೈಟ್ ಏರಿಯಾ ಎಲ್ಲಿ ಎಲ್ಲಿ ಯಾವ ರೀತಿ ಇರ್ತದೆ ಅದನ್ನೆಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡಿಬಿಟ್ಟು ನೀವು ಡ್ರಾಯಿಂಗ್ ಮಾಡ್ಬೇಕಾಗ್ತೈತಿ. ಅದೇ ರೀತಿ ನಾನು ಅದನ್ನ ಅಬ್ಸರ್ವ್ ಮಾಡಿಬಿಟ್ಟು ಏನು ಮಾಡತ್ತೀನಿ ಅಂದ್ರಾಗ ಶ್ಯಾಡೋ ಯಾವ ಸೈಡ್ ಐತಿ, ಆಮೇಲೆ ಲೈಟ್ ಏರಿಯಾಸ್ ಎಲ್ದಾವು ಅಂತೇಳಿ ನೋಡ್ಕೊಂಡು ನಾ ಹ್ಯಾಚಿಂಗ್ ಮಾಡಕತ್ತೀನಿ.
What's left to do? Just guess. It's you, my favorite, but I wanna taste you.
ನಾ ಅದೇ ರೀತಿನೇ ಹ್ಯಾಚಿಂಗ್ ಯೂಸ್ ಮಾಡಿದಂಗೆ ಸೇಮ್ ಶ್ಯಾಡೋಸ್ ಮತ್ತು ಲೈಟ್ ಏರಿಯಾಸ್ ಎಲ್ಲ ನಾನು ಅಬ್ಸರ್ವ್ ಮಾಡಿಬಿಟ್ಟು ಕ್ರಾಸ್ ಹ್ಯಾಚಿಂಗ್ ಕೂಡ ಮಾಡ್ಕೊತೀನಿ. ಈಗ
And we're going in. You keep me biting my cheek, year after year. Only gets better, I'm weak in the knees. We hit the sheets, you on my
ನಮಗೆ ಸೇಮ್ ಮತ್ತೆ ಅದೇ ರೀತಿ ಅದೇ ರೀತಿನ ಎಲ್ಲ ಥರ ಅಬ್ಸರ್ವ್ ಮಾಡಿ ಶ್ಯಾಡೋ ಎಲ್ಲ ಅಬ್ಸರ್ವ್ ಮಾಡಿ ಇವಾಗ ನಾನು ಮೊದಲು ಶೇಡ್ ಮಾಡ್ಕೊತೀನಿ. ಬ್ಲೈಂಡ್ ಮಾಡೋಕ್ಕಿಂತ ಮೊದಲು ಶೇಡ್ ಮಾಡ್ಬೇಕಾಗ್ತೈತಿ. ಇವಾಗ ನಾನು ಅದ್ರದ್ದು ಡಾರ್ಕ್ ಏರಿಯಾ ಯಾವ್ದೈತಲ್ಲ ಅದನ್ನು ಮೊದಲು ಮಾರ್ಕ್ ಮಾಡ್ಕೊಂಡು ಆಮೇಲೆ ಏನು ಮಾಡ್ತೀನಿ, ಶೇಡ್ ಮಾಡ್ಕೊತೀನಿ. ಮೊದಲು ಶೇಡ್ ಮಾಡ್ಕೊಂಡು ಆಮೇಲೆ ಬ್ಲೈಂಡ್ ಮಾಡ್ಕೊತೀನಿ.
When a day's gone, we've only begun. That's the best
ನೀಟಾಗಿ ಶ್ಯಾಡೋ ಎಲ್ಲ ಅಬ್ಸರ್ವ್ ಮಾಡಿ ಲೈಟ್ ಏರಿಯಾ ಎಲ್ಲ ಅಬ್ಸರ್ವ್ ಆಡಿ ಮಾಡಿದಾದ್ಮೇಲೆ ತ ನಾನು ಶೇಡ್ ಮಾಡಿದಾದ್ಮೇಲೆ ಇವಾಗ ಬ್ಲೈಂಡ್ ಮಾಡ್ತೀನಿ ಅದನ್ನೇ ಅದೇ ರೀತಿ.
you live in it. I wanna taste you and feel you Shake, raising an earthquake. Can't push the brakes when a rush hits.
ಇವತ್ತಿನ ಈ ವಿಡಿಯೋ ಒಳಗ ನಿಮ್ಗೆ ಏನಾದ್ರು ಕಲಿಯೊಳಕ ಸಿಕ್ಕಿರ್ಬೇಕು, ಸಿಕ್ಕೈತಂತ ನಾನು ತಿಳ್ಕೊಂಡಿನಿ. ಮತ್ತೆ ಸಿಗ್ತೇನಂತ ಮುಂದಿನ ವಿಡಿಯೋ ಒಳಗ. ಮತ್ತೆ ನಿಮ್ಗೆ ಇಂಪ್ರೂವ್ ಆಗುವಂಗ, ಏನಾರು ನಿಮ್ಗೆ ಹೆಲ್ಪ್ ಆಗುವಂಗ ಮತ್ತೆ ಇನ್ನೊಂದು ಸ್ವಲ್ಪ ಜಾಸ್ತಿನ ತೊಗೊಂಡ್ ಬರ್ತೀನಿ. ಅಲ್ಲಿವರೆಗೂ ಮತ್ತೆ ಸಿಗ್ತೇನಂತ ನೀವು ಮುಂದಿನ ವಿಡಿಯೋ ಒಳಗ. ಅಲ್ಲಿವರೆಗೂ ಕಲಿತಾ ಇರ್ರಿ, ಬೆಳಿತಾ ಇರ್ರಿ, ಹಂಗ ನಮ್ಗೆ ಸಪೋರ್ಟ್ ಮಾಡ್ತಾ ಇರ್ರಿ. ವಿಡಿಯೋ ಇಷ್ಟ ಆಗಿದ್ರ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಂತ ಮುಂದಿನ ವಿಡಿಯೋ ಒಳಗ. ಬಾಯ್.